ಜಾರಿಯಾಗಲಿ, ಜಾರಿಯಾಗಲಿ, ಟು ಬಿ ಮೀಸಲಾತಿ ಜಾರಿಯಾಗಲಿ. ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ, ಎಸ್ I R ಒಪ್ಪುವುದಿಲ್ಲ. ರದ್ದುಪಡಿಸಿ, ರದ್ದುಪಡಿಸಿ, ಗೋಹತ್ಯೆ ಕಾಯ್ದೆ ರದ್ದುಪಡಿಸಿ, ಒಳ ಮೀಸಲಾತಿಯ ಗೊಂದಲ ಬಗೆಹರಿಸಿ, ಖಾಲಿ ಹುದ್ದೆಯ ಭರ್ತಿ ಮಾಡಿ, ಯುವ ಜನತೆಗೆ ನ್ಯಾಯ ನೀಡಿ. ನಮ್ಮ ಈ ವೇದಿಕೆಗೆ ಕರ್ನಾಟಕದ ಸರ್ಕಾರದ ಹಿರಿಯ ಸಚಿವರಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪನವರು ನಮ್ಮ ಈ ವೇದಿಕೆಗೆ ಬರ್ತಾ ಇದ್ದಾರೆ. ಕಳೆದ ಎರಡು ದಿನಗಳಿಂದ ಸರ್ ನಾವಿಡೀ ಕಿತ್ತೂರಿನಿಂದ ಆರಂಭಿಸಿಕೊಂಡು ಬೆಳಗಾವಿ ಜಿಲ್ಲಾದ್ಯಂತ ನಮ್ಮ ವಿವಿಧ ಬೇಡಿಕೆಗಳನ್ನ ಇಟ್ಟುಕೊಂಡು ಸಾಮಾಜಿಕ ನ್ಯಾಯಕ್ಕಾಗಿ ಚಲೋ ಬೆಳಗಾವಿ ಅಂಬೇಡ್ಕರ್ ಜಾಥಾ ಅನ್ನುವಂಥ ಹೋರಾಟವನ್ನು ಹಮ್ಮಿಕೊಂಡು ಇಲ್ಲಿಗೆ ಬಂದಿದ್ದೇವೆ. ನಮ್ಮ ಬೇಡಿಕೆಗಳಿವೆ. ಆ ಬೇಡಿಕೆಗಳನ್ನ ನಮ್ಮ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಕ್ಷರ್ ಕೊಡ್ಲಿಪೇಟೆ ಅವರು ಓದಿ ಹೇಳ್ತಾರೆ ಸರ್. ನಮ್ಮ ಮನವಿಯನ್ನು ಸ್ವೀಕರಿಸಬೇಕು.
ಸರ್, ಮುಖ್ಯವಾಗಿ ನಮ್ದು ಐದು ಬೇಡಿಕೆಗಳಿವೆ. ಮೊದಲನೇದಾಗಿ, ರಾಜ್ಯದಲ್ಲಿ ಎರಡು ಲಕ್ಷದ ಎಂಬತ್ತ ನಾಲ್ಕು ಸಾವಿರ ಸರ್ಕಾರಿ ಹುದ್ದೆಗಳು ಬಾಕಿ ಇದೆ. ಆ ಹುದ್ದೆಗಳನ್ನ ತತ್ಕ್ಷಣ ಭರ್ತಿ ಮಾಡಲಿಕ್ಕೆ ಕ್ರಮ ಕೈಗೊಳ್ಳಬೇಕು. ಎರಡನೇ ಡಿಮ್ಯಾಂಡ್ ನಮ್ದು ಏನು, BJP ಸರ್ಕಾರದ ದ್ವೇಷ ರಾಜಕಾರಣದ ಭಾಗವಾಗಿ ಟು ಬಿ ರಿಸರ್ವೇಶನ್ ಅನ್ನ ಹಿಂಪಡೆಯಲಾಗಿತ್ತು. ಅದನ್ನ ಮರುಸ್ಥಾಪಿಸ್ತೀವಿ ಅಂತ ಭರವಸೆ ಕೊಟ್ಟಿದ್ರು. ಎರಡೂವರೆ ವರ್ಷ ಆಗಿದೆ, ಇದುವರೆಗೆ ಆ ಬೇಡಿಕೆ ಈಡೇರಿಲ್ಲ. ಅದನ್ನ ಎರಡೂವರೆ ಪರ್ಸೆಂಟ್ ಏನು ರಿಸ್ಟೋರ್ ಮಾಡುವುದರೊಂದಿಗೆ ಎಂಟು ಶೇಕಡಕ್ಕೆ ಏರಿಸಬೇಕೆಂಬುದು ನಮ್ಮ ಎರಡನೇ ಬೇಡಿಕೆ. ಮತ್ತು ಮೂರನೇ ಬೇಡಿಕೆ ಏನು, ದಲಿತ ಸಮುದಾಯದವರು ಕಳೆದ ಮೂರು ದಶಕಗಳಿಂದ ಹೋರಾಟ ನಡೆಸಿ ಒಳ ಮೀಸಲಾತಿಯನ್ನ ತಾವು ಡಿಕ್ಲೇರ್ ಮಾಡಿದ್ದೀರಾ, ಆದ್ರೆ ಅದರಲ್ಲಿ ಕೆಲವು ಗೊಂದಲಗಳಿದೆ. ದಯವಿಟ್ಟು ಕಾನೂನು ತಜ್ಞರನ್ನ ಮತ್ತು ಆ ಸಮುದಾಯಗಳನ್ನ ವಿಶ್ವಾಸಕ್ಕೆ ತಗೊಂಡು ಆ ಗೊಂದಲಗಳನ್ನ ಬಗೆಹರಿಸಬೇಕೆಂಬುದಾಗಿದೆ ನಮ್ಮ ಮೂರನೇ ಬೇಡಿಕೆ. ಮತ್ತು ನಮ್ಮ ನಾಲ್ಕನೇ ಬೇಡಿಕೆ, ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಕಾರಣಕ್ಕೂ ಎಸ್ I R ಅನ್ನ ಜಾರಿಗೊಳಿಸುವುದಿಲ್ಲ ಎಂಬಂತ ನಿರ್ಣಯವನ್ನ ಈ ಚಳಿಗಾಲದ ಅಧಿವೇಶನದಲ್ಲಿ ಕೈಗೊಳ್ಳಬೇಕೆಂಬುದಾಗಿ ನಮ್ಮ ಇನ್ನೊಂದು ಬೇಡಿಕೆ. ಮತ್ತು ಕೊನೆಯ ಬೇಡಿಕೆ ನಮ್ದು, ರಾಜ್ಯದಲ್ಲಿ ಏನು BJP ಸರ್ಕಾರದ ಅವಧಿಯಲ್ಲಿ ಜಾರಿಗೆ ತಂದಂತಹ ಜಾನುವಾರು ಹತ್ಯಾ ಪ್ರತಿಬಂಧಕ ಕಾಯ್ದೆ, ಈ ಕಾಯ್ದೆಯಲ್ಲಿ ಇವತ್ತು ರಾಜ್ಯದ ರೈತರು ತುಂಬಾ ಸಂಕಷ್ಟಕ್ಕೆ ಎದುರಾಗಿದ್ದಾರೆ. ಹಾಗಾಗಿ ರೈತರ ಸಂಕಷ್ಟವನ್ನ ಈಡೇರಿಸಲಿಕ್ಕೆ ಜಾನುವಾರು ಪ್ರತಿಬಂಧಕ ಕಾಯ್ದೆಯನ್ನ ಹಿಂಪಡಿಬೇಕೆಂಬುದಾಗಿದೆ ನಮ್ಮ ಇನ್ನೊಂದು ಬೇಡಿಕೆ. ಈ ಬೇಡಿಕೆಗಳನ್ನ ದಯವಿಟ್ಟು ತಾವು ಮುಖ್ಯಮಂತ್ರಿಯವರಿಗೆ ಮೋದಿ ಮುಖ್ಯಮಂತ್ರಿಯವರಿಗೆ ಮನವರಿಕೆ ಮಾಡಿಕೊಡ್ಬೇಕು. ನೀವು ಮುಖ್ಯ ಮುಖ್ಯಮಂತ್ರಿಗಳ ಪ್ರತಿನಿಧಿಯಾಗಿ ಬಂದಿದ್ದೀರಾ. ರಾಜ್ಯದ ಏಳೂವರೆ ಕೋಟಿ ಜನರ ಪ್ರತಿನಿಧಿಯಾಗಿ ನಾವು ಇವತ್ತು ಈ ಜಾಥಾವನ್ನ ಇಲ್ಲಿಗೆ ತಂದು ಈ ಸುವರ್ಣ ವಿಕಾಸಸೌಧದ ಮುಂದೆ ನಿಮ್ಮ ಮುಖಾಂತರ ಸರ್ಕಾರಕ್ಕೆ ನಮ್ಮ ಬೇಡಿಕೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ದಯವಿಟ್ಟು ಈ ಬೇಡಿಕೆಗಳನ್ನ ಮಾನ್ಯ ಮುಖ್ಯಮಂತ್ರಿಯವರಿಗೆ ತಾವು ತಲುಪಿಸಿ ಕ್ಯಾಬಿನೆಟ್ ಅಲ್ಲಿ, ಮುಂದಿನ ಕ್ಯಾಬಿನೆಟ್ ಸಭೆಯಲ್ಲಿ ಈ ಬಗ್ಗೆ ಸೂಕ್ತವಾದ ತೀರ್ಮಾನಗಳನ್ನು ಕೈಗೊಳ್ಳಬೇಕಂತ ಹೇಳಿ ನಾವು ರಾಜ್ಯದ ಜನರ ಪರವಾಗಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ.
Social Democratic Party of India ಕೆಲವು ಬೇಡಿಕೆಗಳು ನಾವು ಮಾಡಲೇಬೇಕಾಗ್ತದೆ. ಇದರ ಬಗ್ಗೆ ಎಸ್ I R ವಿಷಯದಲ್ಲಿ ನಾವು ಕೂಡ ಬಹಳ ಸೀರಿಯರ್. ಅಖಿಲ ಭಾರತ Congress ಪಾರ್ಟಿ ಅಧ್ಯಕ್ಷರು, ನಮ್ಮ ನಾಯಕರಂತ Rahul Gandhi ಕೂಡ ನಿನ್ನೆ ಕೂಡ ನೀವು ನೋಡಿರ್ತೀರಿ, ಹೋರಾಟ ನಡೆಸ್ತಾ ಇದ್ದೀವಿ. ಇದು ವೋಟ್ ಚೋರಿ ಎಷ್ಟು ಗಗನಕ್ಕೆ ಮುಟ್ಟಿ ಹೋಗಿದೆ. ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಇಲ್ಲ, ಸಂವಿಧಾನ ಇಲ್ಲ, ಅವರದೇ ರಾಜ್ಯಭಾರ ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರಜಾಪ್ರಭುತ್ವವನ್ನು ನೆಲೆಗೊಳಿಸಬೇಕಾದ್ರೆ, ಸಂವಿಧಾನ ರಕ್ಷಣೆ ಮಾಡಬೇಕಾದ್ರೆ ಎಲ್ಲರದ್ದು ಕೂಡ ನಿಮ್ಮ ಸಹಕಾರ ಬೇಕಾಗ್ತದೆ. ಜೊತೆಗೆ ನ್ಯಾಯಬದ್ಧವಂಥ ನಿಮ್ಮ ಡಿಮ್ಯಾಂಡ್ಗಳು ಏನಿವೆ ಇವೆಲ್ಲವನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೂ ಮತ್ತು ಜಮೀರ್ ಅಹಮದ್ ಸಾಹೇಬ್ರ ಗಮನಕ್ಕೂ ತಂದು ಇದನ್ನು ಕಾರ್ಯಕ್ರಮ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ತಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಟು ಬಿ ರಿಸರ್ವೇಷನ್ ಆಗಬೇಕು ಅಂತ ಕೇಳಿದಿರಿ. ಎಲ್ಲ ಡಿಮ್ಯಾಂಡ್ಸನ್ನು ಕೂಡ ರೆಸ್ಟೋರ್ ಮೊದಲಿತ್ತು ಇದು.
ಹೌದೌದು, BJP ದೇಶ ರಾಜಕಾರಣದ ಭಾಗವಾಗಿ ಹಿಂಪಡೆದಿದೆ ಸರ್. ತಮ್ಮ ಮೇಲೆ ಭರವಸೆ ಇಟ್ಟು ರಾಜ್ಯದ ಎನ್ಮಾಸ್ ಆಗಿ ಅಲ್ಪಸಂಖ್ಯಾತರು ಓಟ್ ಹಾಕಿದ್ದಾರೆ, ದಲಿತರು ಓಟ್ ಹಾಕಿದ್ದಾರೆ. ಅವರ ಹಕ್ಕುಗಳನ್ನು ಪ್ರೊಟೆಕ್ಟ್ ಮಾಡುವಂತ ಕೆಲಸ ಮಾಡಬೇಕು.
ಖಂಡಿತವಾಗಿ ಕೂಡ ಈ ವಿಷಯದಲ್ಲಿ ಸರ್ಕಾರ ಬದ್ಧವಾಗಿದೆ. ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ ಅಂಥೇಳಿ ತಮಗೆ ವಂದಿಸ್ತಾ, ಒಳ ಮೀಸಲಾತಿ ಕೂಡ ಗೊಂದಲ ಇಲ್ಲ, ಗೊಂದಲ ಬಗೆಹರಿಸ್ತಾ ಇದ್ದೀವಿ. ಒನ್ ಬೈ ಒನ್ ಗೊಂದಲ ಬದಲಾಯಿಸ್ತೀವಿ. ಒಟ್ಟು ಒಳ ಮೀಸಲಾತಿ ಜಾರಿಯಾಗಿದೆ, ಅದು ಕಾರ್ಯಗತ ಆಗ್ತದೆ, ಅದು ಯಾರೂ ತಡೆಯೋಕ್ಕಾಗೋದಿಲ್ಲ. ಅದರಲ್ಲಿ ಏನಾದರೂ ಮೋಸ್ಟ್ ಬ್ಯಾಕ್ವರ್ಡ್ ಅಲೆಮಾರಿ ಜನಗಳಿಗೆ ಏನು ನ್ಯಾಯ ಕೊಡಬೇಕು, ಮಾನ್ಯ ಮುಖ್ಯಮಂತ್ರಿಗಳು, ಮಹದೇವಪ್ಪನವರು, ನಾನು, ಸತೀಶ್ ಜಾರಕಿಹೊಳಿ ಅವರು ಸಭೆ ಸೇರಿ ಅವ್ರಿಗೆ ಆಶ್ವಾಸನೆ ಕೊಟ್ಟಿದ್ದೀವಿ. ಈಗ ಅದರಲ್ಲಿ ಕೂಡ ಅವ್ರಿಗೆ ಅವಕಾಶ ಮಾಡಿಕೊಡ್ತೀವಿ. ಯಾರೂ ಕೂಡ ಕೂಡ ಭಯಪಡಬೇಕಾಗಿಲ್ಲ, ಗೊಂದಲ ಏನಿಲ್ಲ, ಎಲ್ಲ ಸಾಲ್ವ್ ಮಾಡ್ತೀವಿ. ವಿಶೇಷವಾಗಿ ನಿಮಗೆ ನಾನು ಆಶ್ವಾಸನೆ ಕೊಡ್ತೀನಿ. ನಿಮ್ಮ ಡಿಮ್ಯಾಂಡ್ಸ್ ಏನಿದೆ ಅದನ್ನೆಲ್ಲ ಸರ್ಕಾರ ಗಮನಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಲಿಖಿತದಲ್ಲಿ ಬರೆದು ನಿಮಗೂ ಮತ್ತು ಜಮೀರ್ ಸಾಹೇಬರಿಗೂ ರಹೀಂ ಖಾನ್ ಅವ್ರಿಗೂ ಕೂಡ ಬರೆದು ಇದನ್ನು ತಿಳಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಸರ್, ಇನ್ನೊಂದು ಇನ್ನೊಂದು ವಿಚಾರ ಸರ್, ಸಿದ್ದರಾಮಯ್ಯನವರೇ ಮೈಸೂರಿನಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಹಿಜಾಬಿನ ಮೇಲಿನ ನಿಷೇಧ ನಾವು ಹಿಂಪಡೆದಿದ್ದೀವಿ ಅಂತ ಹೇಳಿದ್ರು. ಅದನ್ನ ದಯವಿಟ್ಟು ಕ್ಯಾಬಿನೆಟ್ ಅಲ್ಲಿ ಒಂದು ಡಿಸಿಷನ್ ಆಗಿ ತಗೊಳ್ಬೇಕು ಸರ್. ಮುಸ್ಲಿಂ ವಿದ್ಯಾರ್ಥಿನಿಯರ ಭವಿಷ್ಯದ ಪ್ರಶ್ನೆ ಇದೆ. ಹಿಜಾಬಿನ ಮೇಲಿನ ನಿಷೇಧವನ್ನ ದಯವಿಟ್ಟು ಹಿಂಪಡೆಯಲಿಕ್ಕೆ ಕ್ರಮ ಕೈಗೊಳ್ಬೇಕು ಸರ್.
S D P I ಹಮ್ಮಿಕೊಂಡಿರತಕ್ಕಂಥ ಈ ಒಂದು ಜನಾಗ್ರಹ ಸಭೆಗೆ ಆಗಮಿಸಿ ನಮ್ಮ ಮನವಿಯನ್ನು ಸ್ವೀಕರಿಸಿಕೊಂಡು ನಾವು ಸ್ಪಂದಿಸ್ತೇವೆ, ಸರ್ಕಾರದ ಗಮನಕ್ಕೆ ತರ್ತೇವೆ, ಈ ಎಲ್ಲ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತೇಳಿ ಈಗಾಗಲೇ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪರವರು ಮಾತು ಕೊಟ್ಟಿದ್ದಾರೆ. ಅವರಿಗೆ ನಾವು ಅಭಿನಂದನೆಯನ್ನ, ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ.